ಧರಣಿ ಆಳುವೆನು ಕೇಳಿ ಸುರಸುಂದರಿ ಪರಮೇಶ್ವರಿ ಸರಿಗಂಡಿಗೆ ಸೌದಾಂಬೆ. ಸುರೆಯ ಮತ್ತಿನಲ್ಲಿ ತೇಲಿ ಧರಣಿ ಆಳುವೆನು ಕೇಳಿ, ಸುರೆಯ ಮತ್ತಿನಲ್ಲಿ ತೇಲಿ ಧರಣಿ ಆಳುವೆನು ಕೇಳಿ, ಸುರಸುಂದರಿ ಪರಮೇಶ್ವರಿ ಸರಿಗಂಡಿಗೆ ಸೌದಾಂಬೆ. ಸುರಸುಂದರಿ ಪರಮೇಶ್ವರಿ ಸರಿಗಂಡಿಗೆ ಸೌದಾಂಬೆ. ಮೀಸೆ ತಿರುವೋನು ಬಡಿದಾಡ ಗಂಡೇನು, ಕುಡಿನೋಟ ಕಣ್ಣಿಂದ ಸುಡು ಬೆಂಕಿ ಹಚ್ಚೇನು, ಸುಡು ಬೆಂಕಿ ಹಚ್ಚೇನು, ತಡೆತಟ್ಟುವೆ ತಡೆಬಿಟ್ಟುವೆ ಸಿಡಿಲೆಂಬ ಹೆಣ್ಣಾನು, ತಡೆತಟ್ಟುವೆ ತಡೆಬಿಟ್ಟುವೆ ಸಿಡಿಲೆಂಬ ಹೆಣ್ಣಾನು. ಸುರೆಯ ಮತ್ತಿನಲ್ಲಿ ತೇಲಿ ಧರಣಿ ಆಳುವೆನು ಕೇಳಿ, ಸುರಸುಂದರಿ ಪರಮೇಶ್ವರಿ ಸರಿಗೈದಿಗೆ ಸೌದಾಂಬೆ. ಸುರಸುಂದರಿ ಪರಮೇಶ್ವರಿ ಸರಿಗಂಡಿಗೆ ಸೌದಾಂಬೆ. ಹಂಸ ನಡೆಯೋಳು ಹದಿನಾರು ಹೆಡೆಯೋಳು, ಹದಿನಾರು ಹೆಡೆಯೋಳು, ಹದಿನಾರು ಹೆಡೆಯೋಳು, ಪದ ಹಾಡಿ ಕುಣಿಸೋಳು, ಪದ ಹಾಡಿ ಕುಣಿಸೋಳು, ಬದುಕನ್ನೇ ಜಯಿಸೋಳು, ಬದುಕನ್ನೇ ಜಯಿಸೋಳು. ಮದವೇರಿದ ಮಧು ತುಂಬಿದ ಮದವಾರಣ ಹೆಣ್ಣಾನು, ಮದವೇರಿದ ಮಧು ತುಂಬಿದ ಮದವಾರಣ ಹೆಣ್ಣಾನು. ಸುರೆಯ ಮತ್ತಿನಲ್ಲಿ ತೇಲಿ ಧರಣಿ ಆಳುವೆನು ಕೇಳಿ, ಸುರಸುಂದರಿ ಪರಮೇಶ್ವರಿ ಸರಿಗಂಡಿಗೆ ಸೌದಾಂಬೆ. ಸುರಸುಂದರಿ ಪರಮೇಶ್ವರಿ ಸರಿಗಂಡಿಗೆ ಸೌದಾಂಬೆ. ಸುರೆಯ ಮತ್ತಿನಲ್ಲಿ ತೇಲಿ ಧರಣಿ ಆಳುವೆನು ಕೇಳಿ, ಸುರಸುಂದರಿ. ಏನಿದೇನಿದು ನೀರೆ ದಾಮಿನೇನು? ಏನಿದು? ಏಯ್, ಏನಿದು? ಏನಿದೇನಿದು ನೀರೆ ದಾಮಿನಿ ಈರರೊಂದು ರಾಯಮುತ್ತಲೇ ಪಾನವಂತರಿ ಕುಡಿಯುವುದೇ ನಿನ್ನ ಬಿಟ್ಟು ಉಳಂಬುದೇ.
ಏನಿದು ಸೌದಾಮಿನಿ, ಏನು ಮಾಡ್ತಾ ಇದ್ದೀಯ ಅನ್ನುವ ಕಲ್ಪನೆ ಉಂಟಾ ನಿನಗೆ?
ಎಂತ ಆಯ್ತು ಗೊತ್ತಾಗಲ್ಲ, ಒಂದೇ ಸರಿ ಪಿರ್ರಾಯ್ತಪ್ಪ ಮರ. ಎಂತ
ಯಾವನ ನೀನ?
ಮೊದಲು ಸರಿಯಾಗಿ ನಿಂತ್ಕೋ, ಆಮೇಲೆ ಯಾರು ಅಂತ ಹೇಳ್ತೇನೆ.
ಅದು ಒಳಗಿಡ್ಸ ತಾಗಿದ್ರೆ ನಿನ್ನ ಅಪ್ಪೈ ಖರ್ಚಿ ಕೊಡ್ತನ.
ಸೌದಾಮಿನಿ, ನೀನ್ ಸರಿಯಾಗಿ ನಿಂತ್ಕೋ.
ಏ ಸರಿ ನಿಂತ್ಕ ಮಾತಾಡ. ನಾ ಸರಿ ನಿಂತ್ಕೊಂಡಿದ್ದ.
ಮಂತ್ರಿ ಕುಮಾರಿ ನೀನು.
ಹ್ಮ್ ಏ ಮರ್ಯಾದೆ
ಏ ಆ ಕಡೆ ಹೋಗ.
ಅವನೊಂದು ಒಳಕಲ್ಸಿ ಎಲ್ಲ ಹೆಚ್ಚಿಗೆ ಮಾಡ್ತಾವನು.
ಒಂದ್ ಕುಡ್ಕೊಂಡು ಎಂತ ಮರ್ಯಾದೆ ತೆಗೆದ
ಮಂತ್ರಿ ಕುಮಾರಿ ನೀನು,
ನೋಡವನ್ ಕುತ್ಕೊಂಡು ನಿಂತಿರ್ತಾವ.
ರಾಜಮಂತಂದವಳು ನೀನು, ಇನ್ನೊಬ್ಬರಿಗೆ ಮಾದರಿಯಾಗಿರ್ಬೇಕಾದಂತಹ ನೀನು ಪುಂಡರೊಟ್ಟಿಗೆ ಸೇರಿಕೊಂಡು ಮದ್ಯಪಾನ ಮಾಡಿ ರಾಜಬೀದಿಯಲ್ಲಿ ಓಲಾಡುತ್ತಾ ಓಡಾಡ್ತಾ ಇದ್ದೀಯಲ್ಲ, ನಾಚಿಕೆ ಆಗುದಿಲ್ವಾ?
ಅಣ್ಣ ನಾ ಪುಂಡನ, ನೀ ಮುದುಕನ, ಪುಂಡ ಶಬ್ದಾರ್ಥ ಅಂತ.
ಅಂತದ ಮತ್ತೆಂತದ್ದು? ಯಾರು ಹೇಳಿದ್ರ? ಇಂಥ ಕೆಲಸ ಮಾಡುವವರಿಗೆ ಅದನ್ನೇ ಹೇಳುದು.
ಹ್ಮ್ ಸರಿ ನಿಂತ್ಕೊಂಡಿಯಲ್ಲ.
ಏನಾಯ್ತಾ? ಆಧಾರ ಬೇಕಾ?
ಹ್ಮ್ ಹ್ಮ್ ಚೂರು ಹಾಕ್ತೀಯ?
ಅಲ್ಲುಂಟು ನೋಡು ಅಲ್ಲಿ.
ಸಾರ್ವಜನಿಕವಾಗಿ ಕೇಳ್ದೆ ಅಂತ ಸಿಟ್ಟು ಬಂತಾವ.
ಸೌದಾಮಿನಿ, ನಿನ್ನಂತವಳಿಗೆ ಈ ಕಾರ್ಯ ಶೋಭೆ ತರುವುದಲ್ಲ.
ಹ್ಮ್ ನಂಗೆ ಏ
ಸುಮ್ಮನೆ ಅರಮನೆಗೆ ಹೋಗು.
ಬಂಡನೆ ಬಾಯಿ ಮುಚ್ಚು, ಬಂಡನೆ ಬಾಯಿ ಮುಚ್ಚ, ಏ ಬಂಡನೆ ಬಾಯಿ ಮುಚ್ಚು, ಜಗದಲ್ಲಿ ಗಂಡಿಗುಣ ಹೆಚ್ಚು, ಜಗದಲ್ಲಿ ಗಂಡಿಗುಣ ಹೆಚ್ಚು. ಚಂಡಿಯು ನಾನೈ ಬಿಸುಟಿ ವಸನವ ಖಂಡಿತ ತಿರುಗುವೆ ಗಂಡಿನ ಭರದಿ. ಏ ಬಂಡನೆ ಬಾಯಿ ಮುಚ್ಚು.
ವೆಂಟನೆ ಬಾಯಿ ಮುಚ್ಚ.
ಭಂಡಾರಿ ಬಾಯಿ ಮುಚ್ಚೋದು ಯಾಕೆ?
ಆ
ಮಾತಾಡಿದ್ದವ ಭಂಡಾರಿ ಬಾಯಿ ಮುಚ್ಚೋದು ಯಾಕೆ?
ಹ್ಮ್
ಭಂಡಾರಿಗೂ ಇದಕ್ಕೂ ಏನ್ ಸಂಬಂಧ?
ಏ ಪುಣ್ಯಾತ್ಮ, ಯಾರ ಬಾಯಿ ಬೇಕಿದ್ರು ಮುಚ್ಚಿಸಬಹುದು, ಆ ಬಂಡರಿ ಬಾಯಿಯನ್ನು ಮುಚ್ಚಲಿಕ್ಕಾಗುದಿಲ್ಲ ಮರೆಯ. ಅವ ಬಾಯಿ ಮುಚ್ಚಬೇಕಿದ್ರೆ ಯಮನೇ ಬರ್ಬೇಕವ.
ಮೂರು ಸಲ ಬಂದಿದ್ದ, ಆಚೀಚೆ ಮನೆಯವ್ರನ್ನೇ ತಕೊಂಡು ಹೋದ.
ಅವ ತಗೊಂಡು ಹೋಗದೆ ಹೋದ್ರೆ ಇವನ್ ಕೊಳೆದು ಕೊಡ್ತಾ ಈ ಬಂಡರಿ ಪಕ್ಕ. ಏ ಕಂಟನೆ ಬಾಯಿ ಮುಚ್ಚ.
ಏನಾಯ್ತೀಗ?
ನಮ್ಮಷ್ಟಕ್ಕೆ ನಾವು
ನಮ್ಮ ಖರ್ಚಿನಲ್ಲಿ
ಕುಡಿದು ಬೀದಿ ತಿರುಗಾಡಿದ್ರೆ ಕೇಳಲಿಕ್ಕೆ ಯಾವ ನೀನು?
ಏ ಕಡಬಳ, ಕಡ ಬಾಳ ನೀ ಕೊಟ್ಟಿದ್ದೀಯನ?
ಬಹಳ ಕಡ ಮಾಡಿದ್ದೆ ನಾವು.
ನೀವು ನನ್ನ ಹತ್ರ ಕಡ ಕೇಳಲೂ ಇಲ್ಲ,
ಹ್ಮ್
ಹ್ಮ್
ನಾನಿಂತ ಕೆಲಸ ಕಡ ಕೊಡುವುದೂ ಇಲ್ಲ.
ನೀವೊಂದು ಪುಣ್ಯದ ಕೆಲಸ ಕೊಟ್ಟದ್ದು ಅಂದ್ರೆ ನಿಮ್ಮೂರು ಶಾಲೆ ದೇವಸ್ಥಾನದಲ್ಲೆಲ್ಲ ನಿನ್ನ ಹೆಸರೇ
ತೋರಿಸ್ತೆ ಬಾ.
ಎಂತಕ್ಕೂ
ಹಂಚಿ ತಕ್ಕೊಂಡು ಹೋಗಿದ್ದ ಅಂತ.
ಏ ಎಂತೆಲ್ಲ ಮಾತಾಡುದಲ್ಲ
ಏ ನಾನು ಎಲ್ಲೇ ಹೋಗ್ಲಿ ಏನೇ ಮಾಡ್ಲಿ ನಮ್ಮ ಅಪ್ಪನೇ ನನ್ನ ಕೇಳೋದಿಲ್ಲ.
ಹ್ಮ್ ಹ್ಮ್
ನೀ ಯಾವನ ನೀನು?
ನಿನ್ನ ತಂಗಿಯ,
ಅಲ್ಲ.
ಮತ್ತೆ
ನಿನ್ನ ಅಕ್ಕನ ಅಲ್ಲ ನೀ ಇಟ್ಟುಕೊಂಡವಳ.
ಏಯ್, ನನ್ನ ನಾಲಿಗೆ ಸೀಳಿ ಬಿಡ್ತೇನೆ ಪಾಪಿ.
ಆ ವಿಷಯ ಎತ್ತಿದ್ರಿ ಸಿಟ್ಟು ಮತ್ತ
ಸೌದಾಮಿನಿ, ಮಿಥಿಲೆಯ ಹಿತಚಿಂತಕ ನಾನು, ಮಿಥಿಲೆಯ ರಕ್ಷಕ ನಾನು.
ಏನ? ಓಹೋ, ರಕ್ಷಕ್
ನಿನ್ನನ್ನ ತಡೆದು ಮಾತಾಡುವುದಕ್ಕೂ
ಏ ಟೈಮಲ್ಲಿ ಯಾರು ಗಂಡಸರು ಬರ್ರ ಅಂತ ಕರ್ಕೊಂಡು ಹೋಗಿ ನೋಡಿ ಮೈ ಮರೆಯತ್ತೀನಿ.
ಯಾಕೆ ನಿನ್ನನ್ನ ತಡೆದೆ ಗೊತ್ತುಂಟ?
ಎಂತ ಇಲ್ಲ.
ಗೊತ್ತಿಲ್ಲ
ಮಾನಿನಿಯನ್ನು ಹಾಗೆ ಕರೆದಿದ್ದೇವೆ ನಾವು ಹೆಣ್ಣಿಗೆ. ಯಾಕೆ?
ಆ
ಯಾಕೆ?
ಮಾನಕ್ಕೆ ಪ್ರಾಶಸ್ತ್ಯ ಕೊಟ್ಟ ಕಾರಣಕ್ಕಾಗಿ.
ಇದು ದಿನೇಶ ಎಡ್ವ
ಯಾಕ
ಗಂಡಸ್ರಿ ಮರ್ಯಾದೆ ಉಂಟೇ ಇಲ್ಲ, ಮಾತಾಡಿ ಅಲ್ಲಿಂದ
ಇಲ್ಲ ಅಂತ ಯಾರು ಹೇಳಿದ್ದ?
ನೀ ಹೇಳ್ದಿಲ್ಲ.
ಗಂಡಸರಿಗೆ ಮಾನವ ಅಂತ ಕರೆದು ಮಾನವ ಯಾಕೆ?
ಎಂತದು ತಪ್ಪು ಹೇಳಿದ್ಯಲ್ಲೋ? ಈಗ ಹೆಣ್ಣು ಮಾನಿನಿ ಆದ ಮೇಲೆ ಮಾನನ ಆಗ್ಬೇಕಾಗಿತ್ತು, ಮಾನವ ಹೇಗಾದ್ದು?
ಗಂಡು ಅವನು ವ್ಯಾಕರಣ ಸರಿ ಇಲ್ಲ, ವ್ಯಾಕರಣಕ್ಕಾದ್ರೂ ಹೋಗ ಮಾರಾಯ.
ಮತ್ತೆ
ಇವತ್ತು ನಿಮ್ಗೆ ಯಾವುದೂ ಸರಿ ಕಾಣುವುದಿಲ್ಲ.
ಹ್ಮ್
ಮದ್ಯಪಾನ ಮಾಡುವುದೇ ತಪ್ಪು, ಅದರಲ್ಲೂ ಹೆಣ್ಮಕ್ಳು ಮಾಡುವುದು ಇನ್ನೂ ದೊಡ್ಡ ತಪ್ಪು.
ಹ್ಮ್
ಮದ್ಯಪಾನ ಗಂಡಸರಿಗಾಯ್ತಲ್ಲ, ಹೆಣ್ಣಿಗೊಂದು ತುದಿಪಾನ ತಯಾರು ಮಾಡು.
ಎಂತ ಸುಳ್ಳು ಹೇಳಿದ್ನೋ ಇವ?
ಏನು
ನಾವು ಕುಡ್ದಿದ್ರ ಮೇಲೆ ಹೆಣ್ಣಿಗೆ ನಿಷೇಧ ಅಂತ ಬರ್ಕೊಂಡಿತ್ತನ?
ಆರೋಗ್ಯಕ್ಕೆ ಹಾನಿಕರ ಅಂತಿತ್ತೆ ಬಿಟ್ರೆ ಹೆಣ್ಣಿಗೆ ನಿಷೇಧ ಅಂತಿಲ್ಲ.
ಬರೀಲೇ ಇಲ್ಲ ಅದರಲ್ಲಿ.
ಯಾಕೆ ತಪ್ಪು?
ಎಂತದು
ಒಂದು ಪಕ್ಷದಲ್ಲಿ
ಮತ್ತೊಂದು ಪಕ್ಷ ಸುದ್ದಿ ತಕೊಳ್ಳಿ ಮಾರಾಯ. ಬರೀ ಒಂದೇ ಪಕ್ಷ ತಕೊಂಡ್ರು ವಿರೋಧಿ ಪಕ್ಷದಲ್ಲಿ ಬೇಡವಾ?
ನಾನೇ ಹೇಳಿದ್ದದಲ್ವಾ,
ಕೊನೆಗೆ ಮತ್ತೊಬ್ರು ನಮ್ ತಲೆ ಮೇಲೆ ಹಾಕ್ತಿರಲ್ಲ.
ಮತ್ತೆ? ಹ್ಮ್ ಹ್ಮ್
ಒಂದೊಮ್ಮೆ ಗಂಡಾದವ ರಾಜಬೀದಿಯಲ್ಲಿ ಬಟ್ಟೆ ಬಿಚ್ಚಿಕೊಂಡು ಓಡಾಡಿದ್ರೂ ಯಾರೂ ಪ್ರಶ್ನೆ ಮಾಡುವುದಿಲ್ಲ.
ಹ್ಮ್
ನಿನ್ನ ಮಾತಿಗೆ ಧನ್ಯವಾದ. ನೀನೇ ಬಿಚ್ಚು,
ನಾನು ಬಿಟ್ಟೇನೆ ಅಂತ ಹೇಳಿದ್ನ ಈಗ.
ನೋಡೇ ಬಿಡುವ.
ನಿಂದು ಪರಪ್ರದೇಶ ಪಾಂಡಿತ್ಯವ
ನನ್ನ ಮಾತು ಇನ್ನೂ ಉಂಟಾ?
ಎಂತದ?
ಹೆಣ್ಣಿಗೆ ಹಾಗಾಗುವುದಿಲ್ಲ.
ಅಣೆತ್ತು ಮುಗಿಸ್ ಮುಗಿಸ್.
ಹ್ಮ್ ಸರಿ ಮಾಡ್ಬೇಡ ಮತ್ತೆ.
ಹೆಣ್ಣಿನ ಸೀರೆಯ ಸೆರಗು ಸ್ವಲ್ಪ ಜಾರಿದ್ರೂ ಆಡಿಕೊಂಡು ನಗಾಡುವವರ ಸಂಖ್ಯೆ ನಮ್ಮಲ್ಲಿ ಎಷ್ಟಿಲ್ಲ ಹೇಳು?
ಹ್ಮ್
ಆಕರ್ಷಣೆ ಇದ್ರು ನೋಡ್ತ್ರು ಮನ್ಸಿಲ್ದೆ ಹೋದವ ಎದ್ಕೊಂಡು ಹೋಗ್ತಾ. ನಿಂಗ ಅಧಿಕ ಪ್ರಸಂಗ ಯಾಕೆ?
ಆಕರ್ಷಣೆಯೇ ಆಡುವವರ ಬಾಯಿಗೆ ಆಹಾರ ಆಗಬಾರ್ದಲ್ಲ.
ನಮಗಂತವ್ರು ಬೇಕು, ನಿಂದಕರಿರಬೇಕು.
ಹಂದಿಗಳಿದ್ದಂತೆ.
ಚೊಕ್ ಮಾಡುದೇ ಅವರು.
ಹ್ಮ್
ಎಲ್ಲಿ ಎಷ್ಟು ಹೇಗೆ ಅಂತ ಉಂಟು.
ಎಂತದ?
ಸೌದಾಮಿನಿ, ಹೆಣ್ಣಿನ ಮಾನದ ಅಳತೆಯ ಬೇಲಿ ಬಹಳ ಎತ್ತರವಾಗಿರ್ತದೆ, ಸ್ವಲ್ಪ ತಗ್ಗಿರ್ತದೆ.
ಓ ಹ್ಮ್ ಗಂಡಿಗೆ ಹಾಗಾಗಿ ಅವನು ಬೇಲಿ ಹಾಕ್ತಾ ಇರ್ತ. ಆಗ ಆಗಲ್ಲ.
ಎಲ್ಲಿಗೆ ಹಾಗಾಗುವುದಿಲ್ಲ.
ಹಾ,
ಹ್ಮ್
ಒಮ್ಮೆ ದಾಟಿ ಆಚೆ ಹೋದ್ರೆ ಈಚೆ ಬರುವುದು ಬಹಳ ಕಷ್ಟ.
ನುಸುಳ್ಳಿ ಅವಳು.
ಏನೀಗ?
ಬದುಕಿನ ಕ್ರಮದಲ್ಲಿ ಪ್ರಾಣಿಗಳಿಗೂ ಮನುಷ್ಯರಿಗೂ ಬಹಳಷ್ಟು ವ್ಯತ್ಯಾಸಗಳುಂಟು.
ಹ್ಮ್ ಹ್ಮ್
ನೀವು ಮನುಷ್ಯರಾಗಿ ಪ್ರಾಣಿಗಳಾಗಬೇಡಿ.
ಮತ್ತೆ ಬಾಯಿ, ಏಯ್, ನೀವು ಪ್ರಾಣಿಗಳು ಮನುಷ್ಯರು ಗಂಡು ಹೆಣ್ಣು, ಹೆಣ್ಣು ಕಡಿಮೆ ಮಾಡ್ದ, ಹೆಣ್ಣನ್ನು ನಿನ್ನ ಕಡಿಮೆ ಮಾಡ್ಲಿಕ್ಕೆ ನಿನ್ನನ್ನು ಪ್ರಶ್ನೆ ಉಂಟು ನಂದು.
ಹಾ, ಹೆಣ್ಣು ಕಡಿಮೆ ಮಾಡ್ದ ಕೇಳ.
ಏಯ್, ಈಗ ಗಂಡು ನಾಗರಾವ್ ಕಚ್ಚಿದ್ರೆ ಮಾತ್ರ ವಿಷವ, ಹೆಣ್ಣು ನಾಗರಾವ್ ಕಚ್ಚಿದ್ರೆ ವಿಷ ಅಲ್ಲ ಅಂತ ಉಂಟೇನೋ?
ಓ, ಏನು ಮಾತಾಡ್ಬಿಟ್ಟು ಏನ್ ಮರೈತಿ?
ಮತ್ತೆ
ಗಣ್ಣಾಗ್ರಾವ್ ಕಚ್ಚಿರಷ್ಟೇ ಸಾಯುವುದಾ?
ಹ್ಮ್
ಹೆಣ್ಣಾಗ್ರಾವ್ ಕಚ್ಚಿದ್ರೆ ಸಾಯುವುದಿಲ್ವಾ?
ಮತ್ತೆ ಹ್ಮ್
ಆದ್ರೂ ಒಂದು ಅದರಲ್ಲಿ ಹೆಣ್ಣು ಗಂಡು ಸಂಶೋಧನೆ ಮಾಡುವುದು ಹೇಗೆ?
ಬಿಡ ಅದಲ್ಲ. ಈ ಈಗ ಹೆಣ್ಣು ಹುಚ್ಚಿನಾಯಿ ಕಚ್ಚಿದ್ರೆ ಬೇರೆ, ಗಂಡು ಹುಚ್ಚಿನಾಯಿ ಕಚ್ಚಿದ್ರೆ ಬೇರೆ ಚುಚ್ಚುಮದ್ದು ಉಂಟೇನೋ ನಿಮ್ದು?
ಅದೊಂದು ಸಮ. ಹಾ, ಹೆಣ್ಣು ಕಚ್ಚಿದ್ರೆ ಮತ್ತೊಂದು ಹೆಚ್ಚು ಸಂಪರ್ಕ ಹೆಚ್ಚಲ್ಲ.
ಅಲ್ಲ ಯಾಕೋ? ಏಯ್, ನಂಗೆ ಹೊಡೆದಿಲ್ಲ ನೀನು, ತಿರ್ಸಿ ನಿಂಗೊಂದು ಹೊಡಿತಿದ್ದ,
ನಿನಗೆ ಹೊಡೆದದ್ದು.
ಹೊರಡಿ,
ಕುಡ್ಕೊಂಡು ಹೊಡೆದ್ಲು ಅಂತ ಆಗ್ತದೆ. ಬೇಡ, ಇವತ್ತೆಲ್ಲ ನಿನ್ನ ನೋಡ್ಕೊಂಡು
ಅದು ಬೇಡ. ನಾಳೆ ನಮ್ಮ ಜನತೆಗೆ ಮತ್ತೆ ಹಾ.
ಏ ಇಲ್ಲಿ ನೋಡ ಅಲ್ಲ.
ಅದೇ ಹಿಂಗೆ ಹೋಗ.